Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸ ಈ ಸಮಯ ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ. ಅದಕ್ಕಾಗಿ ನಿಮಗೆ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿ ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ ಅವರೆಲ್ಲರೂ ನಿಮ್ಮ ಚಿತ್ತಾನುಸಾರ ಇತರರಿಗೆ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಕೂಡ ದೇವರ ದೇವಾಲಯದ ಬಗ್ಗೆ ಭಾಗ ನಾಲ್ಕು. ದೇವರ ದೇವಾಲಯದ ಬಗ್ಗೆ ಭಾಗ ನಾಲ್ಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ಆದಿಕಾಂಡ ಒಂದನೇ ಅಧ್ಯಾಯ ಎರಡನೇ ವಾಕ್ಯ. ಭೂಮಿಯು ಕ್ರಮವಿಲ್ಲದೆಯೂ ಬರಿದಾಗಿ ಇತ್ತು, ಆದಿಸಾಗರದ ಮೇಲೆ ಕತ್ತಲು ಕವಿದಿತ್ತು, ದೇವರ ಆತ್ಮವು ಜಲಸಮೂಹಗಳ ಮೇಲೆ ಚಲಿಸುತ್ತಿತ್ತು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆದಿ ಕಾಲದಲ್ಲಿ ದೇವರು ಪ್ರಥಮವಾಗಿ ಭೂಮಿ ಆಕಾಶವನ್ನು ಉಂಟು ಮಾಡುವಾಗ ದೇವರ ಆತ್ಮ ಅಂದ್ರೆ ಒಂದು ಜೀವದ ಶಕ್ತಿ. ಅದು ಆದಿ ಸಾಗರದ ಮೇಲೆ ಅಂದ್ರೆ ಆಗ ಭೂಮಿಯಿಂದ ಪರಲೋಕದವರೆಗೆ ಬರೀ ನೀರಿತ್ತು, ಆಕಾಶ ಇರಲಿಲ್ಲ. ಆಮೇಲೆ ದೇವರು ಆಕಾಶವನ್ನ ಉಂಟು ಮಾಡಿದರು. ಆಕಾಶವನ್ನ ಉಂಟು ಮಾಡಿದಾಗ ಭೂಮಿಯ ಕೆಳಗಡೆ ನೀರು ಮತ್ತು ಆಕಾಶದ ಕೆಳಗಿನ ನೀರನ್ನು ಮತ್ತು ಮೇಲಿನ ನೀರನ್ನು ವಿಂಗಡ ಮಾಡಿದರು. ಆಕಾಶದ ಮೇಲೆ ಈಗಲೂ ನೀರು ಇದೆ. ಆ ನೀರಿನ ಮೇಲೆ ದೇವರ ಆತ್ಮವು ಚಲಿಸುತ್ತಿತ್ತು. ಈಗಲೂ ಕೂಡ ಇದೊಂದು ಉದಾಹರಣೆಗೆ ನಾವು ನೋಡುವಾಗ ಯೇಸು ಸ್ವಾಮಿ ಯಾವ ದೇವರು ಮನುಷ್ಯನ ಅವತಾರವೆತ್ತಿ ಭೂಲೋಕಕ್ಕೆ ಬಂದು ಯೇಸು ಎಂಬ ನಾಮದಲ್ಲಿ ಬಂದಾಗ ಮೂರನೇ ದಿವಸ ಪುನರುತ್ಥಾನಗೊಂಡು ನಲವತ್ತನೇ ದಿವಸ ಪರಲೋಕಕ್ಕೆ ಏರಿ ಹೋದ್ರು ಎಂಬುದಾಗಿ ಅಪೊಸ್ತಲರ ಕೃತ್ಯದಲ್ಲಿ ಇಬ್ರಿಯ ನಾಲ್ಕು ಹದಿನಾಲ್ಕರಲ್ಲಿ ಕೂಡ ಆಕಾಶ ಮಂಡಲವನ್ನು ದಾಟಿ ಹೋದನು ಎಂಬುದಾಗಿ ನಾವು ಓದುತ್ತೇವೆ. ಆವಾಗ ದೇವರು ಏನಾಗಿದ್ದಾರೆ? ಪರಲೋಕದಲ್ಲಿ ಜಲರಾಶಿಯ ಮೇಲೆ ಸಿಂಹಾಸನ ರೂಢರಾಗಿದ್ದಾರೆ. ಹಾಗಿರುವಾಗ ಅಲ್ಲಿ ಮನುಷ್ಯರು ದೇವಾಲಯ ದೇವಾಲಯವನ್ನು ಕಟ್ಟಿದ್ರ? ಇಲ್ಲ. ಹಾಗೆ ಅದಕ್ಕೆ ಹೇಳಿದ ಯೆಶಾಯ ಅರವತ್ತ ಆರನೇ ಅಧ್ಯಾಯ ಒಂದನೇ ವಾಕ್ಯ ಮತ್ತು ಅಪೊಸ್ತಲರ ಕೃತ್ಯಗಳಲ್ಲಿ ನಾವು ಎರಡು ಕಡೆ ನೋಡುವಾಗ ಮನುಷ್ಯರು ಕಟ್ಟಿದ ಗುಡಿಯಲ್ಲಿ ನಾನು ವಾಸ ಮಾಡುವುದಿಲ್ಲ. ವಿಮೋಚನ ಕಂಡ ಇಪ್ಪತ್ತು ಇಪ್ಪತ್ನಾಲ್ಕು ಇಪ್ಪತ್ತೈದು ನೋಡುವಾಗ ಕಬ್ಬಿನ ಉಳಿ ಮುಂತಾದವುಗಳಿಂದ ನನಗೆ ಯಜ್ಞವೇದಿಯನ್ನ ಕಟ್ಟಬೇಡಿರಿ ಎಂಬುದಾಗಿ. ಆವಾಗ ದೇವರು ವಾಸ ಮಾಡುವ ಸ್ಥಳ ಯಾವುದೆಂದರೆ ಕಬ್ಬಿಣ ಉಳಿ ಮುಂತಾದಂಥ ಸ್ಥಳ, ಮನುಷ್ಯರು ಕಟ್ಟಿದಂಥ ಗುಡಿಯಲ್ಲಿ ವಾಸ ಮಾಡುವುದಿಲ್ಲ. ಆಗ ಮನುಷ್ಯರು ಕಟ್ಟದಂತ ಗುಡಿ ಯಾವುದು ಅಂತ ನೋಡುವಾಗ ನಿನ್ನ ದೇಹವೇ ದೇವಾಲಯ. ಅಂದ್ರೆ ನಾವು ನಮ್ಮ ತಾಯಿಯ ಗರ್ಭದಲ್ಲಿ ದೇವರು ನಮ್ಮನ್ನು ಬೆಳೆಸ್ತಾ ಇರುವಾಗ ಅಲ್ಲಿ ಕಬ್ಬಿಣ ಉಳಿ ಯಾವುದು ಮುಟ್ಲಿಲ್ಲ, ದೇವರೇ ಬೆಳೆಸಿದ್ರು. ಹಾಗೆ ಇವತ್ತು ನಮ್ಮ ದೇಹವೇ ದೇವಾಲಯವಾಗಿದೆ. ಒಂದು ಕೊರಿಂಥ ಮೂರನೇ ಅಧ್ಯಾಯ ಹದಿನಾರನೇ ವಚನದಲ್ಲಿ ಅಪೊಸ್ತಲರಾದ ಪೌಲರು ಕೂಡ ಇದನ್ನೇ ಹೇಳಿದ್ದಾರೆ. ಧರ್ಮೋಪದೇಶ ಕಾಂಡದಲ್ಲಿ ಮೋಶೆ ಮುಖಾಂತರ ಕೂಡ ದೇವರು ಇದನ್ನೇ ಹೇಳಿದ್ದಾರೆ. ಹಾಗೆ ಇವತ್ತು ದೇವರು ವಾಸ ಮಾಡುವುದು ಸ್ಥಳ ನಮ್ಮ ಶರೀರವಾಗಿದೆ. ಇದು ಆದಿಕಾಂಡ ಎರಡನೇ ಅಧ್ಯಾಯ ಏಳನೇ ವಾಕ್ಯದಲ್ಲಿ ಕೂಡ ನೋಡುವಾಗ, ಆದಾಮನನ್ನು ದೇವರು ಉಂಟು ಮಾಡಿ ದೇವರು ಜೀವಶ್ವಾಸವನ್ನು ಮೂಗಿನ ಮೂಲಕ ಊದಿದಾಗ ಆದಾಮನು ಬದುಕುವ ಪ್ರಾಣಿಯಾದನು. ಹಾಗೆ ಇವತ್ತು ನಾವು ಕೂಡ ಈ ದೇವರ ಈ ಇಲ್ಲಿ ತಿರುಗಾಡ್ತಿರುವ ಗಾಳಿಯಲ್ಲಿ ದೇವರ ಜೀವದ ಶಕ್ತಿ ಇದೆ. ಆ ಗಾಳಿಯು ನಮ್ಮ ಜೀವ ಮೂಗಿನ ಮೂಲಕ ನಮ್ಮ ಶರೀರ ಪ್ರವೇಶ ಮಾಡುವುದರಿಂದ ನಾವು ಇವತ್ತು ಬದುಕ್ತಾ ಇದ್ದೀವಿ. ಹಾಗೆ ಇವತ್ತು ನಮ್ಮ ಶರೀರವೇ ದೇವರಿಗೆ ದೇವಾಲಯವಾಗಿದೆ. ಮನುಷ್ಯರು ಕಟ್ಟಿದ ಗುಡಿಯಲ್ಲಿ ದೇವರು ವಾಸ ಮಾಡುವನಲ್ಲ. ಹಾಗೆ ಇವತ್ತು ಪರಲೋಕದಲ್ಲಿ ಕೂಡ ದೇವರು ಸಿಂಹಾಸನವನ್ನು ಮಾಡಿಕೊಂಡಿದ್ದಾರೆ. ಅದು ಮನುಷ್ಯರು ಕಟ್ಟಿದ ಗುಡಿಯಲ್ಲ, ದೇವರೇ ಕಟ್ಟಿದಂತ ಗುಡಿ. ಹಾಗೆ ಇವತ್ತು ನಮ್ಮನ್ನು ಕೂಡ ತಾಯಿ ಗರ್ಭದಲ್ಲಿ ದೇವರೇ ಕಟ್ಟಿದಂತ ಗುಡಿಯಾಗಿದೆ. ಹಾಗೆ ಇವತ್ತು ಏನ್ ಮಾಡ್ತಾ ಇದ್ದಾರೆ, ದೇವಾಲಯ ದೇವಾಲಯ ಅಂತ ಹೇಳಿ ಅಲ್ಲಿ ಕಬ್ಬಿಣ, ಉಳಿ, ನಾನಾ ತರದ ಕಲ್ಲುಗಳಿಂದ ಕಟ್ಟಿದಂತ ದೇವಾಲಯವಾಗಿದೆ. ಅದರಲ್ಲಿ ದೇವರು ವಾಸ ಮಾಡೋರು ಅಲ್ಲ. ಹಾಗಾದ್ರೆ ಇವತ್ತು ಚರ್ಚು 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 ಅಂತೇಳಿ ಜೋರಾಗಿ ಕಟ್ತಾ ಇದ್ದಾರೆ. ಈ ವಚನದ ಪ್ರಕಾರ ಅಲ್ಲಿ ಖಂಡಿತವಾಗಿ ದೇವರು ವಾಸವಿದ್ದಾನ, ವಾಸ ಮಾಡುವುದಿಲ್ಲ. ಚರ್ಚ್ ಅಂದ್ರೆ ಏನು ಅರ್ಥ? ಸಭೆ. ನನ್ನ ನಾಮದಲ್ಲಿ ಎಲ್ಲಿಬ್ಬರು ಮೂವರು ಒಂದೇ ಮನಸ್ಸಿನಿಂದ ಕೂಡಿ ಬರ್ತೀರೋ ಅಲ್ಲಿ ನಾನಿರ್ತೇನೆ ಎಂಬುದಾಗಿ. ಹಾಗೆ ಇವತ್ತು ನಾವು ಯಾವ ಸ್ಥಳದಲ್ಲಿ ಆಗಲಿ ದೇವರನ್ನು ಕೂಡಿ ಆರಾಧಿಸುವಾಗ ಅಲ್ಲಿ ದೇವರಿದ್ದಾನೆ, ಅಲ್ಲಿ ಕಟ್ಟಡ ಇದೆಯೋ? ಯೇಸುಸ್ವಾಮಿಯ ಕಾಲದಲ್ಲಿ, ಪ್ರವಾದಿಗಳ ಕಾಲದಲ್ಲಿ, ಅಪೊಸ್ತಲರಾದ ಪೌಲರ ಕಾಲದಲ್ಲಿ ದೇವಾಲಯ ಇತ್ತ? ಇಲ್ಲವೇ ಇಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯಾ. ಆಗಿರುವಾಗ ಅದು ಏನಾಗಿದೆ, ಇವತ್ತು ದೇವರ ಹೆಸರನ್ನ ಹೇಳಿಕೊಂಡು ದೊಡ್ಡ ಒಂದು ಎರಡು ಮೂರು ಅಂತಸ್ತಿನ ಮನೆಯನ್ನ ಕಟ್ಟಿಕೊಂಡು ಒಂದು ಸಣ್ಣ ರೂಮ್ ಅಥವಾ ಒಂದು ಹಾಲನ್ನ ಪ್ರಾರ್ಥನೆಗೆ ಚರ್ಚ್ ಅಂತೇಳಿ ಮಾಡಿಕೊಂಡು ಅವರಿಗೆ ವಾಸಕ್ಕೆ ಸ್ಥಳವನ್ನ ಮಾಡಿಕೊಳ್ತಾ ಇದ್ದಾರೆ. ದೇವರ ಹೆಸರನ್ನ ಹೇಳಿ ನಾನಾ ರೀತಿ ಕೋಟಿ ಕೋಟಿ ಹಣ ಸಂಪಾದನೆ ಮಾಡಿ ಅವರಿಗೆ ದೊಡ್ಡದಾಗಿ ಒಂದು ಮನೆ ಕಟ್ಟುವವರಾಗಿದ್ದಾರೆ, ಕಾರು ತಗೊಳ್ಳೋವರಾಗಿದ್ದಾರೆ, ದೊಡ್ಡದಾಗಿ ಅಲಂಕಾರ ಮಾಡಿಕೊಳ್ಳುವವರಾಗಿದ್ದಾರೆ. ಇದು ಇವತ್ತು ಏನಾಗಿದೆ, ಒಂದು ವ್ಯಾಪಾರವಾಗಿದೆ, ಇದೊಂದು ಫ್ಯಾಷನ್ ಆಗಿದೆ. ಆದರೆ ಇದು ಬಹಳ ದೊಡ್ಡ ತಪ್ಪು. ದೇವರಿಗೆ ಅಂಥವರ ಮೇಲೆ ಬಹಳ ಕೋಪವಿದೆ ಅಂತ ಕೂಡ ನಾವು ಇದನ್ನ ತಿಳಿದುಕೊಳ್ಳಬೇಕಾಗಿದೆ. ಯೋಹಾನ ಎರಡನೇ ಅಧ್ಯಾಯದಲ್ಲಿ ನೋಡುವಾಗ ಜೆರುಸಲೇಮಿನಲ್ಲಿ ದಾವೀದನ ಮಗ ಸೊಲೊಮೋನನ ಜೊತೆಯಲ್ಲಿ ದೊಡ್ಡ ದೇವಸ್ಥಾನವನ್ನ ಕಟ್ಟಿದ್ರು. ನಲವತ್ತಾರು ವರ್ಷ ಆ ದೇವಾಲಯ ಕಟ್ಟಲು ಹಿಡಿಯಿತು. ಯೇಸುಸ್ವಾಮಿ ಶಿಲುಬೆಯ ಮೇಲೆ ತೂಗಾಡಿಕೊಂಡು ಕೂಗಾಡಿ ಪ್ರಾಣ ಕೂಗಾಡಿದಾಗ ಆ ದೇವಾಲಯ ಎರಡು ಭಾಗವಾಗಿ ಹೋಯಿತು ಎಂಬುದಾಗಿ ಇದನ್ನ ನಾವು ನೋಡುತ್ತೇವೆ. ನಲವತ್ತಾರು ವರ್ಷದ ಕಟ್ಟಿದ ದೇವಾಲಯ ನಿಂತು ಹೋಯ್ತಾ ಇಲ್ಲ. ದೇವರಿಗಾಗ ಮನುಷ್ಯ ಕಟ್ಟಿದ ಗುಡಿ ಬೇಕಾದ ದೇವಾಲಯ ಯಾಕೆ ನಿಂತು ಅಲ್ಲಿಂದ ಮುರಿದು ಹೋಯಿತು ಎಂಬುದಾಗಿ ನಾವು ಅರ್ಥ ಮಾಡಿಕೊಳ್ಳಬೇಕು. ಹಾಗೆ ಇವತ್ತು ಕೂಡ ಮನುಷ್ಯರು ಕಟ್ಟಿದ ಗುಡಿಯಲ್ಲಿ ವಾಸ ಮಾಡುವುದಿಲ್ಲ. ಹಣ ಸಂಪಾದನೆಗಾಗಿ, ಅವರ ಬೇಕಾಗಿ, ಅವರ ಸ್ವಂತಕ್ಕಾಗಿ, ಮುಂದಿನ ಹಣ ಸಂಪಾದನೆ ಮಾಡಿ ಅವರ ಜೀವನ ಮಾಡುವುದಕ್ಕಾಗಿ ಇವತ್ತು ಇವರು ಮಾಡ್ತಾ ಇರುವವರಾಗಿದ್ದಾರೆ. ಇದೆಲ್ಲ ಪ್ರಕಟಣೆ ಗ್ರಂಥ ಇಪ್ಪತ್ತ ಒಂದು ಎಂಟು ನಾನಾ ಕಡೆ ನೋಡುವಾಗ ಬಹಳ ಶಿಕ್ಷೆಗೊಳಪಡ್ತಾರೆ ಎಂಬುದಾಗಿ ನೋಡ್ತಾ ಇದ್ದಾರೆ. ಹಾಗೆ ಇವತ್ತು ಮನುಷ್ಯ ಕಟ್ಟಿದ ಗುಡಿ ದೇವರಿಗೆ ಬೇಡ, ನಮ್ಮ ದೇಹವೇ ದೇವಾಲಯ. ಇದನ್ನು ನಾವು ಶುದ್ಧೀಕರಿಸಿಕೊಳ್ಳಬೇಕು. ಈ ರೀತಿ ಮಾಡುವವರ ಸಹವಾಸಕ್ಕೆ ನಾವು ಹೋಗಬಾರದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ ಮುಂದಿನ ವಚನಕ್ಕೆ ಹೋಗೋಣ. ಕೀರ್ತನೆ ಎರಡನೇ ಅಧ್ಯಾಯ ನಾಲ್ಕನೇ ವಚನವನ್ನು ನೋಡುವಾಗ, ಪರಲೋಕದಲ್ಲಿ ಆಸನಾರೂಢನಾಗಿರುವ ಆತನು ಅದಕ್ಕೆ ನಗುವನು, ಕರ್ತನು ಅವರನ್ನು ಪರಿಹಾಸ್ಯ ಮಾಡುವನು ಎಂಬುದಾಗಿ. ಹಾಗೆ ದೇವರಿಗೆ ವಿರುದ್ಧವಾಗಿ ಯಾರು ನಡೀತಾರೋ, ಯಾರು ಮಾತನಾಡ್ತಾರೋ, ದೇವರ ವಿರುದ್ಧವ ವಾಕ್ಯಕ್ಕೆ ವಿರುದ್ಧವಾಗಿ ಹತ್ತು ದಶಾಜ್ಞೆಗಳಿಗಾಗಿ ಯಾರು ಇದ್ದಾರೆ ಇವತ್ತು, ಅವರನ್ನ ನೋಡಿ ದೇವರು ಅಪಹಾಸ್ಯ ಮಾಡ್ತಾನೆ ಪರಲೋಕದಿಂದ. ಅಂದ್ರೆ ನಾನಾ ಮುಂದಿನ ದಿವಸಗಳಲ್ಲಿ ನಾನಾ ತರದ ಕಷ್ಟ ಸಂಕಟಗಳಿಗೆ ಅವರು ಗುರಿಯಾಗ್ತಾರೆ. ಇವರ ಈ ಕಾರ್ಯಗಳನ್ನ ನೋಡಿ ಅಲ್ಲಿಂದ ನಗಾಡ್ತಾನಂತೆ ದೇವರು. ಓಹೋ, ಈ ರೀತಿ ಮಾಡ್ತಾ ಇದ್ದಾರೆ, ನನ್ನನ್ನು ಮರೆತಿದ್ದಾರೆ, ವಿರುದ್ಧವಾಗಿ ಇವರಿಗೆ ನನ್ನ ನನ್ನ ಹೆಸರನ್ನು ಉಪಯೋಗಿಸ್ಕೊಳ್ತಾ ಇದ್ದಾರೆ, ನನ್ನ ಹೆಸರಿಗೆ ಕೆಟ್ಟ ಹೆಸರು ಇವರು ತರ್ತಾರಂತೆ, ಪರಲೋಕದಿಂದ ನಗ್ತಾರಂತೆ. ಆಗ ಪರಲೋಕದಲ್ಲಿ ನಗುವಂತ ದೇವರಿಗೆ, ಆಕಾಶದ ಮೇಲೆ ಜಲರಾಶಿ ಮೇಲೆ ಸಿಂಹಾಸನಾರೂಢಾಗಿರುವ ದೇವರಿಗೆ ಈ ಭೂಲೋಕದಲ್ಲಿ ಮನೆ ಕಟ್ಟಿಕೊಡಲು ಸಾಧ್ಯವೇ? ಈ ಒಂದು ವಾಕ್ಯದಲ್ಲಿ ಕೂಡ ಅರ್ಥ ಮಾಡಿಕೊಳ್ಬೇಕು. ನಮ್ಮ ಶರೀರಕ್ಕೆ ಹತ್ತು ಆಜ್ಞೆಗಳು, ಎಲ್ಲ ವಾಕ್ಯಕ್ಕೆ ವಿಧೇಯರಾಗಿ ನಮ್ಮ ಶರೀರವನ್ನು ಪರಿಶುದ್ಧಗೊಳಿಸಿಕೊಳ್ಳಬೇಕು. ಅದಕ್ಕೆ ಒಂದು ಕೊರಿಂಥ ಆರು ಹತ್ತೊಂಬತ್ತನೇ ಅಧ್ಯಾಯದಲ್ಲಿ ಕೂಡ ಅಪೊಸ್ತಲ ಪೌಲ ಹೇಳಿದ್ದು, ನಿನ್ನ ದೇಹ ಪವಿತ್ರಾತ್ಮರಿಗೆ ಗರ್ಭಗುಡಿ ಎಂದು ನಿನಗೆ ತಿಳಿಯದೋ? ನೋಡಿ, ಪವಿತ್ರಾತ್ಮನಿಗೆ ತಂದೆ ಮಗ ಪರಿಶುದ್ಧನಾದ ತ್ರಿಯೇಕ ದೇವರಿಗೆ ನಮ್ಮ ದೇಹ ಗರ್ಭಗುಡಿಯಾಗಿದೆ. ದೇಹ ಎಂಬ ದೇವಾಲಯವನ್ನು ಸ್ವಚ್ಛಗೊಳಿಸಬೇಕು. ಮನುಷ್ಯರ ಗುಡಿ ಅಲ್ಲ, ಅಲ್ಲಿ ದೇವರು ವಾಸ ಮಾಡುವುದು ಇಲ್ಲ, ಅಲ್ಲಿ ಹೇಳುವುದಿಲ್ಲ, ಬರೀ ಸುಳ್ಳು ಸುಳ್ಳು, ಬರೀ ಒಂದು ಸೈತಾನನ ಕಾರ್ಯವಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮುಂದಿನ ವಚನಕ್ಕೆ ಹೋಗೋಣ. ಕೀರ್ತನೆಗಳು ಹನ್ನೊಂದು ನಾಲ್ಕು. ಕೀರ್ತನೆಗಳು ಹನ್ನೊಂದು ನಾಲ್ಕು. ಯೆಹೋವನು ತನ್ನ ಪರಿಶುದ್ಧ ಮಂದಿರದಲ್ಲಿದ್ದಾನೆ, ಆತನು ತನ್ನ ಸಿಂಹಾಸನವನ್ನು ಪರಲೋಕದಲ್ಲಿ ಸ್ಥಾಪಿಸಿದ್ದಾನೆ. ನೋಡಿ, ದೇವರಿಗೆ ಪರಿಶುದ್ಧ ಮಂದಿರ ಯಾವುದು? ಪರಲೋಕ, ಆಶೀರ್ವಾದ, ಆಕಾಶದ ಮೇಲೆ ನೀರು, ಅಲ್ಲಿ ಯಾವುದೇ ದಗ ಮೋಸ ಅನ್ಯಾಯ ಮನುಷ್ಯಲ್ಲಿ ಇಲ್ಲ, ಪರಿಶುದ್ಧ ಮಂದಿರ. ಆತನು ತನ್ನ ಸಿಂಹಾಸನವನ್ನು ಪರಲೋಕದಲ್ಲಿ, ದೇವರಿಗೆ ಮನೆಯನ್ನು ಏನ್ ಮಾಡಿದ್ದಾರೆ? ಸಿಂಹಾಸನವನ್ನು ಪರಲೋಕದಲ್ಲಿದ್ದಾನೆ. ಆಗ ಖಂಡಿತವಾಗಿಯೂ ಇಲ್ಲಿಂದ ಪರಲೋಕದವರೆಗೆ ನಮ್ಮ ದೇವಸ್ಥಾನ ಕಟ್ಟಿಕೊಡಲು ಸಾಧ್ಯವಿದೆಯೋ? ಭೂಮಿ ಆಕಾಶ ಇರುವಷ್ಟು ಅಗಲಕ್ಕೆ ಕಟ್ಟಿಸಿಕೊಡಲು ಸಾಧ್ಯವಿದೆಯೋ? ಇಲ್ಲ. ಅದೇ ದೇವರಿಗೆ ಇವತ್ತು ನಮ್ಮ ದೇಹ ದೇವಾಲಯವಾಗಿದೆ. ಆತನ ಕಣ್ಣುಗಳು ಮಾನವರನ್ನು ನೋಡುತ್ತವೆ, ಆತನು ಅವರನ್ನು ಬಹು ಸೂಕ್ಷ್ಮವಾಗಿ ಪರಿಶೋಧಿಸ್ತಾನೆ. ಅಲ್ಲಿ ಕೂತುಕೊಂಡು ಪ್ರತಿಯೊಬ್ಬರನ್ನು ನೋಡ್ತಾ ಇದ್ದಾರೆ. ಅದು ಮಾತ್ರ ಅಲ್ಲ, ಪ್ರತಿಯೊಬ್ಬರನ್ನು ಕೂಡ ಪ್ರತಿಯಾಗಿ ಸೂಕ್ಷ್ಮವಾಗಿ ಪರಿಶೋಧನೆ ಮಾಡ್ತಾ ಇದ್ದಾರೆ. ನನ್ನ ಮಾತುಗಳನ್ನ ಕೇಳ್ತಾರಾ ಇಲ್ವಾ, ಯಾರು ಎಲ್ಲಿ ಹೋಗ್ತಾರೆ, ಎಲ್ಲಿ ಬರ್ತಾರೆ, ಏನು ಮಾತನಾಡ್ತಾರೆ, ಇವರ ನಡೆ ನುಡಿ ಕ್ರಿಯೆಗಳು ಹೇಗೆ ಎಂಬುದಾಗಿ. ಅದಕ್ಕೆ ಆಕಾಶದ ಮೇಲೆ ಜಲರಾಶಿಯ ಮೇಲೆ ಸಿಂಹಾಸನ ರೂಢ, ಅದು ಪರಿಶುದ್ಧವಾದ ಮಂದಿರವಾಗಿದೆ. ಹಾಗೆ ಇಲ್ಲಿ ಮನುಷ್ಯ ಕಟ್ಟಿದ ಗುಡಿಯಲ್ಲಿ ದೇವರು ವಾಸ ಮಾಡುವನಲ್ಲ.
ನಮ್ಮ ಶರೀರವನ್ನ ಶುದ್ಧಿ ಮಾಡಬೇಕು. ಕಾರಣ ದೇವರ ಒಂದು ಜೀವವು ಈ ಗಾಳಿಯ ಮೂಲಕ ನಮ್ಮ ಶರೀರವನ್ನ ಪ್ರವೇಶ ಮಾಡ್ತಾ ಇದೆ. ಅದುವೇ ಆದಿಕಾಂಡ ಎರಡು ಏಳರ ಪ್ರಕಾರ ಇವತ್ತು ನಾವು ಕೂಡ ಮೂಗಲ್ಲಿ ಉಸಿರಾಡುವ ಒಂದು ಉಸಿರಾಡ್ತಾ ಇರೋದು. ಈ ಗಾಳಿಯಲ್ಲಿ ದೇವರ ಜೀವದ ಶಕ್ತಿ ಇದೆ. ಹಾಗೆ ಗಾಳಿ ಇಲ್ಲದೆ ಹೋದ್ರೆ ಯಾವುದೇ ಮನುಷ್ಯ, ಪ್ರಾಣಿ ಪ್ರಾಣಿ ಪಕ್ಷಿಗಳು, ಬೆಳೆಗಳು ಕೂಡ ಯಾವುದೂ ಬೆಳೆಯಲು ಸಾಧ್ಯವೇ ಇಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಮನುಷ್ಯರು ಕಟ್ಟುವಂತ ಮನೆ ಸುಳ್ಳು, ಅದವರ ಸ್ವಾರ್ಥಕ್ಕಾಗಿ ಅನೇಕರಿಗೆ ವಂಚನೆ ಮಾಡಿ ಇವರು ಹಣ ಸಂಪಾದನೆ, ಆಡಂಬರ, ಸ್ವಾರ್ಥ ಜೀವನಕ್ಕಾಗಿ ಮಾಡ್ತಾ ಇದ್ದಾರೆ. ದೇವರು ಇದನ್ನು ಮೆಚ್ಚುವವನು ಅಲ್ಲ. ಮುಂದಿನ ವಚನಕ್ಕೆ ಹೋಗೋಣ. ಕೀರ್ತನೆಗಳು ಮೂವತ್ತ ಮೂರು ಹದಿಮೂರರಿಂದ ಹದಿನಾಲ್ಕು. ಕೀರ್ತನೆಗಳು ಮೂವತ್ಮೂರು ಹದಿಮೂರು ಹದಿನಾಲ್ಕು. ಯೆಹೋವನು ಆಕಾಶದಿಂದ ಮನುಷ್ಯರೆಲ್ಲರನ್ನು ನೋಡುತ್ತಾನೆ, ತಾನಿರುವ ಸ್ಥಾನದಿಂದ ಭೂ ನಿವಾಸಿಗಳನ್ನು ದೃಷ್ಟಿಸುತ್ತಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರತೀ ಒಂದು ಮನುಷ್ಯರನ್ನು ಕೂಡ ದೇವರು ಏನ್ ಮಾಡ್ತಾ ಇದ್ದಾರೆ? ಆಕಾಶದಿಂದ ನೋಡ್ತಾ ಇದ್ದಾರೆ. ದೇವರನ್ನು ಅರಿಯದವರು, ದೇವರು ಯಾರಿಗೆ ದರ್ಶನ ಕೊಡುವುದಿಲ್ವೋ ಅವರನ್ನು ಗಣನೆಗೆ ತಂದುಕೊಳ್ಳುವುದಿಲ್ಲ. ಆದ್ರೆ ಇವತ್ತು ಬೈಬಲ್ ಇರ್ಬೋದು, ಪುರಾಣ ಇರ್ಬೋದು, ವೇದ ಇರ್ಬೋದು, ಭಗವದ್ಗೀತೆ ಇರ್ಬೋದು, ಹದಿನೆಂಟು ಪುರಾಣಗಳು ಇರ್ಬೋದು, ಇದರ ಮೂಲಕ ದೇವರು ಯಾರಿಗೆ ಯಾವ ರೀತಿಯಲ್ಲಿ ದರ್ಶನ ಕೊಡ್ತಾರೆ, ಯಾವ ಭಾಷೆಯಲ್ಲಿ, ಯಾವ ಜನಾಂಗಗಳಿಗೆ, ಅವರೆಲ್ಲರನ್ನ ದೃಷ್ಟಿಸಿ ನೋಡ್ತಾ ಇದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇವತ್ತು ಯೇಸು ಬೇರೆಲ್ಲ, ಯೆಹೋವ ಬೇರೆಲ್ಲ, ಅಲ್ಲಾಹ್ ಅಕ್ಬರ್ ಬೇರೆಲ್ಲ, ಶ್ರೀಕೃಷ್ಣ ಪರಮಾತ್ಮ ಬೇರೆಲ್ಲ, ಜಗದೀಶ ಬೇರೆಲ್ಲ, ಸರ್ವೇಶ್ವರ ಪರಮೇಶ್ವರ ಬೇರೆಲ್ಲ, ಶ್ರೀಮನ್ನಾರಾಯಣನು ಬೇರೆಲ್ಲ. ದೇವರೆಲ್ಲ ಒಬ್ಬನೇ, ಒಂದೊಂದು ಭಾಷೆಯಲ್ಲಿ, ಒಂದೊಂದು ಗ್ರಂಥದಲ್ಲಿ ಒಂದೊಂದು ಹೆಸರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದನ್ನು ಕೂಡ ಬಹಳ ಸಲ ನಿಮಗೆ ನಾನು ತಿಳಿಸಿದ್ದೇನೆ. ಆದ್ರಿಂದ ಆಕಾಶದಿಂದ ಎಲ್ಲರನ್ನು ನೋಡ್ತಾ ಇದ್ದಾನೆ, ತಾನಿರುವ ಸ್ಥಾನದಿಂದ ಸ್ಥಾನದಿಂದ ಭೂ ನಿವಾಸಿಗಳನ್ನು ದೃಷ್ಟಿಸುತ್ತಾನೆ. ಅಲ್ಲಿಂದ ದೃಷ್ಟಿಸಿ ನೋಡ್ತಾ ಇದ್ದಾನೆ. ನಾನು ಇವರನ್ನು ಪಾಪಗಳಿಂದ ಬಿಡುಗಡೆ ಮಾಡಿದೆ, ಇವರಿಗೆ ತಿಳಿಸಿದೆ, ತಿಳಿಸ್ತಾ ಇದ್ದೇನೆ, ಇವರು ಏನು ಮಾಡ್ತಾ ಇದ್ದಾರೆ, ಸರಿಯೋ ತಪ್ಪೋ ಅಥವಾ ಏನು ಮಾಡ್ತಾ ಇದ್ದಾರೆ ಅಂತ ಅಲ್ಲಿಂದ ನೋಡಿ ಪ್ರತಿಯೊಬ್ಬರನ್ನ ದೃಷ್ಟಿಸಿ ನೋಡವರಾಗಿದ್ದಾರೆ. ಹಾಗಿರುವಾಗ ಇವತ್ತು ಅಲ್ಲಿ ದೇವಾಲಯ, ಇಲ್ಲಿ ದೇವಾಲಯ, ಅಲ್ಲಿ ದೇವರ ಪರಿಶುದ್ಧಾತ್ಮ, ಇಲ್ಲಿ ಪರಿಶುದ್ಧಾತ್ಮ, ಅರ ಅಲ್ಲಿ ದೊಡ್ಡ ಚರ್ಚು, ಇದೆಲ್ಲ ದೇವರಿಗೆ ಬೇಡವೇ ಬೇಡ. ಚರ್ಚ್ ಅಂದ್ರೆ ಸಭೆ. ಎಲ್ಲಿಬ್ಬರು ಮೂವರು ನನ್ನ ನಾಮದಲ್ಲಿ ಒಂದೇ ಮನಸ್ಸಿಂದ ಸೇರಿ ಪ್ರಾರ್ಥಿಸ್ತೀರೋ ಅಲ್ಲಿ ನಾನಿದ್ದೇನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದೆಲ್ಲ ಸ್ವಾರ್ಥವಾಗಿದೆ. ಚರ್ಚು ಚರ್ಚು ಅಂತೇಳಿ ಹಣ ಸಂಪಾದನೆ, ಇದರ ಬಗ್ಗೆ ಬಹಳ ಎಚ್ಚರವಿರಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಮುಂದಿನ ವಚನಕ್ಕೆ ಕೂಡ ನಾವು ಹೋಗೋಣ. ಪ್ರಕಟಣೆ ಇಪ್ಪತ್ತ ಒಂದು ಮೂರು. ಪ್ರಕಟಣೆ ಇಪ್ಪತ್ತ ಒಂದು ಮೂರು. ಇದಲ್ಲದೆ ಸಿಂಹಾಸನದೊಳಗಿಂದ ಒಂದು ಮಹಾಶಬ್ದವು ನನಗೆ ಕೇಳಿಸಿತು. ಅದು, ಇಗೋ, ದೇವರ ನಿವಾಸವು ಮನುಷ್ಯರಲ್ಲಿ ಅದೇ, ಆತನು ಅವರೊಡನೆ ವಾಸ ಮಾಡುವನು, ಅವರು ಆತನ ಪ್ರಜೆಗಳಾಗಿರುವರು, ದೇವರು ತಾನೇ ಅವರ ಸಂಗಡ ಇರುವನು. ನೋಡಿ, ಈ ಮಾತು ಎಲ್ಲಿಂದ ಕೇಳ್ತು? ಆಕಾಶದಿಂದ, ಪರಲೋಕದಿಂದ, ಸಿಂಹಾಸನದಿಂದ ಭೂಲೋಕದಲ್ಲಿ ಯೋಹಾನನಿಗೆ ಈ ಒಂದು ದರ್ಶನವನ್ನು ಕೊಟ್ಟರು. ಒಂದು ಶಬ್ದವು ಕೇಳಿಸ್ತಂತೆ ಯೋಹಾನಿಗೆ, ಏನು ಅದು? ಇಗೋ, ದಿ ದೇವರ ನಿವಾಸವು ಮನುಷ್ಯರಲ್ಲಿ ಅದೇ, ಇದು ಹೇಳಿದ್ದು ನಿನ್ನ ದೇಹವೇ ದೇವಾಲಯ. ಗಾಳಿಯಲ್ಲಿ ಜೀವ, ದೇವರ ಜೀವದ ಶಕ್ತಿ ನಮ್ಮ ಪ್ರವೇಶವಾಗ್ತಾ ಇದೆ. ನಮ್ಮ ಶರೀರದಲ್ಲಿ ವಾಸ ಮಾಡುವನಾಗಿದ್ದಾನೆ. ಮನುಷ್ಯರು ಕಟ್ಟಿದ ಗುಡಿಯಲ್ಲಿ ವಾಸ ಮಾಡ್ತಾ ಇಲ್ಲ. ಆತನು ಅವರೊಡನೆ ವಾಸ ಮಾಡುವನು. ನೋಡಿ, ಶಕ್ತಿಯ ಆ ಗಾಳಿಯ ಮೂಲಕ ದೇವರ ಶಕ್ತಿ ನಮ್ಮ ಶರೀರ ಪ್ರವೇಶ ಮಾಡುವಾಗ ದೇವರು ವಾಸ ಮಾಡಿದಾಗ ಆಯಿತು. ಇದಕ್ಕೆ ಯಾಜಕ ಕಂಡ ಹತ್ತೊಂಬತ್ತು ಎರಡರಲ್ಲಿ ಹೇಳಿದ್ದು, ನಾನು ಪರಿಶುದ್ಧನಾದಾಗೆ ನೀವು ಕೂಡ ಪರಿಶುದ್ಧರಾಗಿರಿ, ಅವರು ಆತನಿಗೆ ಪ್ರಜೆಗಳಾಗಿರುವರು. ದೇವರ ವಾಕ್ಯಕ್ಕೆ ವಿಧೇಯರಾಗಿ ಹಿಂದಿನ ಜೀವಿತವನ್ನ ಬಿಟ್ಟು ಸರಿಯಾಗಿ ದೇವರ ವಾಕ್ಯಕ್ಕೆ ವಿಧೇಯರಾಗಿ ಯಾರು ದೇವರನ್ನು ಹಿಂಬಾಲಿಸ್ತಾರೋ ಅವರು ಮಾತ್ರ ದೇವರಿಗೆ ಪ್ರಜೆ ಪ್ರಜೆಗಳಾಗಿರುವರು. ದೇವರು ಅವರು ಆತನಿಗೆ ಪ್ರಜೆಗಳಾಗಿರುವರು. ದೇವರು ತಾನೇ ಅವರ ಸಂಗಡ ಇರುವರು. ಅಂಥವರ ಜೊತೆಯಲ್ಲಿ ಮಾತ್ರ ಇದನ್ನು ನೋಡಿ ತಿಳ್ಕೊಳ್ಬೇಕು. ದೇವರ ವಾಕ್ಯಕ್ಕೆ ಅನುಗುಣವಾಗಿ ಯಾರು ಜೀವಿಸ್ತಾರೋ, ಯಾವುದೇ ಕಷ್ಟ ಸಂಕಟ ದುಃಖ ಬಂದು ಈ ಭೂಲೋಕದ ಜೀವ, ಬೆಳ್ಳಿ ಬಂಗಾರ, ಆಸ್ತಿ ಪಾಸ್ತಿ, ಹಣ, ದೊಡ್ಡ ದೊಡ್ಡ ಗಾಡಿಗಳು, ಪ್ರೀತಿಸೋರನ್ನೇ ಪ್ರೀತಿಸಿ ಮಾಡದೆ ಎಲ್ಲರನ್ನು ಒಂದೇ ಸಮನಾಗಿ ಕರ್ಕೊಂಡು ದೇವರ ವಾಕ್ಯಕ್ಕೆ ಹತ್ತು ಆಜ್ಞೆಗಳಿಗೂ ಎಲ್ಲ ವಾಕ್ಯಗಳಿಗೂ ಯಾರು ವಿಧೇಯರಾಗಿ ನಡ್ತಾ ನಡೀತಾರೋ ಅಂಥವರ ಸಂಗಡ ಮಾತ್ರ ಇರ್ತಾನೆ. ಸುಳ್ಳು ಸುಳ್ಳು ಹೇಳ್ಕೊಂಡು ಕಬ್ಬಿಣ ಉಳಿ ಬೆಳ್ಳಿ ಬಂಗಾರ ಹಾಕೊಂಡು ಮನುಷ್ಯ ಕಟ್ಟಿದ ಗುಡಿ, ದೊಡ್ಡ ಚರ್ಚು, ಇಲ್ಲಿ ಆಶೀರ್ವಾದ ಇದೆ, ಇಲ್ಲಿ ದೇವರು ಮಾತನಾಡ್ತಾರೆ ಅಂತ ಜನಗಳನ್ನ ಯಾರು ವಂಚಿಸ್ತಾರೋ ಗೊತ್ತಿಲ್ಲದವರಲ್ಲಿ ಖಂಡಿತವಾಗಿ ದೇವರಿಲ್ಲ. ದೇವರವರಿಗೆ ದೇವರಲ್ಲ, ಅವರು ದೇವರುಗಳಿಗೆ ಪ್ರಜೆಗಳು ಕೂಡ ಅಲ್ಲ. ಇದಕ್ಕೆ ಕೀರ್ತನೆ ಸಾರಿ ಪ್ರಕಟಣೆ ಇಪ್ಪತ್ತೊಂದು ಎಂಟರಲ್ಲಿ ಇಂಥವರಿಗೆಲ್ಲ ಮಹಾ ಶಿಕ್ಷೆ ಬರ್ತದೆ ಎಂಬುದಾಗಿ ಬರೆಯಲ್ಪಟ್ಟಿದೆ. ಅನೇಕ ಕಡೆ ಶಿಕ್ಷೆ ಶಾಪಗಳು ಕೂಡ ಇವೆ. ಧರ್ಮೋಪದೇಶಕಾಂಡ ನಾಲ್ಕು ಎರಡು ಇಪ್ಪತ್ತೆರಡು ಹನ್ನೆರಡು ಮೂವತ್ತೆರಡು ನೋಡುವಾಗ ಇದ್ದಿದ್ದನ್ನ ಒಂದು ತೆಗಿಬಾರದು, ಇಲ್ಲದನ್ನ ಒಂದು ಸೇರಿಸಬಾರದು ಅಂತ ಬರೆಯಲ್ಪಟ್ಟಿದೆ. ಪ್ರಕಟಣೆ ಇಪ್ಪತ್ತೆರಡು ಹದಿನೆಂಟು ಹತ್ತೊಂಬತ್ತು ನೋಡುವಾಗ ಈ ಪುಸ್ತಕದಲ್ಲಿ ಬರೆದ ಪ್ರವಾದನ ವಾಕ್ಯಗಳಿಗೆ ಒಂದನ್ನು ಸೇರಿಸಿದರೆ ಇದ್ದಿದ್ದನ್ನ ತೆಗೆದವರಿಗೆ ಈ ಬೈಬಲಲ್ಲಿ ಬರೆದಿರುವಂತ ಎಲ್ಲ ಶಾಪಗಳು ಅವರ ಮೇಲೆ ಬರುತ್ತದೆ ಎಂಬುದಾಗಿ ಬರೆಯಲ್ಪಟ್ಟಿದೆ. ಯಾರ್ಯಾರು ಸುಳ್ಳು ಬೋಧನೆಯನ್ನ ಮಾಡಿ ಇವತ್ತು ಜನಗಳನ್ನ ವಂಚಿಸ್ತಾ ಇದ್ದಾರೋ, ನನ್ನನ್ನು ಹಿಡ್ಕೊಂಡು ನಾನು ಹೇಳ್ತಾ ಇದ್ದೇನೆ, ಮಹಾ ಶಾಪ ಶಬ್ದ ಶಿಕ್ಷೆ ಒಳಪಡ್ತಾ ಇದ್ದಾರೆ. ಬಿಷಪು, ರೆವಿಡೆಂಡು, ಫಾದರು, ಅವರು ಇವರು, ಪಾಸ್ಟರ್ಗಳು, ಬ್ರಾಹ್ಮಣರು, ಪೂಜಾರಿಗಳು, ಮಠಾಧೀಶರಂತೂ ದೇವರಿಗೆ ಲೆಕ್ಕವೇ ಇಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಸೃಷ್ಟಿಕರ್ತನಾದ ಭಗವಂತ ಪರಮಾತ್ಮನ ವಿಷಯದಲ್ಲಿ ಯಾವನು ಸುಳ್ಳು ಹೇಳ್ತಾನೋ ಅವರಿಗೆ ಪ್ರತಿಯೊಬ್ಬರಿಗೂ ಶಿಕ್ಷೆ ಇದೆ. ಜ್ಞಾನೋಕ್ತಿ ಮೂವತ್ತನೇ ಅಧ್ಯಾಯ ಆರನೇ ವಾಕ್ಯದಲ್ಲಿ ನೋಡುವಾಗ ಅಂಥವರಿಗೆ ಬರುವ ಶಿಕ್ಷೆಯನ್ನು ನೀವು ಕಣ್ಣಾರೆ ಕಾಣ್ತೀರಿ ಎಂಬುದಾಗಿ ಕಣ್ಣಾರೆ ಕಾಣ್ತಿದ್ದೇವೆ. ಇವತ್ತು ಕೂಡ ಸುಳ್ಳು, ದಗ, ಮೋಸ ಮಾಡಿ ಹಣ ಸಂಪಾದನೆಗೆ ದೇವರ ಹೆಸರು ಹೇಳ್ಕೊಂಡು ಹೋಗ್ತಾ ಇದ್ದಾರೆ. ಬರುವ ಶಿಕ್ಷೆಯನ್ನು ನನ್ನ ಈ ಕಣ್ಣುಗಳೇ ಕಂಡಿದ್ದಾವೆ, ಕಾಣುತ್ತಲೇ ಇದ್ದೇವೆ. ಆದ್ದರಿಂದ ಇಂಥವರಿಂದ ನಾವು ದೂರವಿರಬೇಕು. ನಮ್ಮ ಶರೀರವನ್ನ ಶುದ್ಧೀಕರಿಸಿಕೊಳ್ಬೇಕು. ನಮ್ಮ ಶರೀರವೇ ದೇವಾಲಯ. ಇದು ನಾಳೆಗೂ ಮುಂದುವರಿಯುವುದು. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ಒಂದು ಸಂದೇಶವನ್ನು ನನ್ನ ಸಹೋದರ ಸಹೋದರಿಗೆ ತಿಳಿಸಲು ನೀವು ಆಶೀರ್ವಾದ ಮಾಡಿದಕ್ಕಾಗಿ ಸ್ತೋತ್ರ.
ಇದರಲ್ಲಿ ಏನಾದರೂ ತಪ್ಪಿ ಹೋಗಿದ್ದರೆ ಸರಿಪಡಿಸಿಕೊಂಡು ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿ ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ ನಿಮ್ಮ ಚಿತ್ತಾನುಸಾರ ಅವರು ಯಾರ್ಯಾರಿಗೆ ಸಾಕ್ಷಿಗಳಾಗಬೇಕೋ ಆ ರೀತಿ ಸಾಕ್ಷಿ ನುಡಿಸುವುದಕ್ಕಾಗಿ ಸ್ತೋತ್ರ. ನಿಮ್ಮೆಲ್ಲ ಉಪಕಾರಗಳಿಗಾಗಿ ಕೃತಜ್ಞತಾ ವಂದನೆಗಳು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವಂತಹ ಕೇಳಿದಂಥ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ಧನ್ಯವಾದಗಳು. ದೇವರು ನಿಮ್ಮನ್ನು ಹೇರಳವಾಗಿ ಆಶೀರ್ವದಿಸಲಿ.